ನನ್ನ ಹೆಸರು ಟಿ ಜಯಕುಮಾರ್ ಅಂತ, ಗೌರಹಳ್ಳಿ ಗ್ರಾಮದವರು. ನಮ್ಮ ಇವನ ಹೆಸರು ಗಣೇಶ್ ಅಂತ, ಅಕ್ಕನ ಮಗ, ಸ್ವಂತ ಅಳಿಯ ಆಗಬೇಕು ಅವನು. ಸಾಯಂಕಾಲ ನಾಲ್ಕೂವರೆ ಸುಮಾರಲ್ಲಿ ಕಾಲೇಜ್ ಬಿಟ್ಟು ಬರ್ತಿರ್ಬೇಕಾದ್ರೆ ನಮ್ಮೂರು ಕ್ರಾಸ್ ಹತ್ರ ಆ್ಯಕ್ಸಿಡೆಂಟ್ ಆಯಿತು. ಆ್ಯಕ್ಸಿಡೆಂಟ್ ಆದ ನಂತರ ಇವನು ಅನ್ಕಾನ್ಷಿಯಸಲ್ಲಿದ್ದ. ಇವನಿಗೆ ಹೊಡೆತ ಬಿದ್ದಿರೋ ಪರಿಗೆ ಮೆದುಳೆಲ್ಲ ರಕ್ತಸ್ರಾವವಾಗಿ ಮೆದುಳಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು. ನಂತರ ನಮ್ಮ ತಾಲೂಕು ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಹೆಚ್ಚಿನ ಚಿಕಿತ್ಸೆಗಾಗಿ ಅವರು ದಾವಣಗೆರೆ ಇದು ಬರೆದು ಕೊಟ್ಟರು. ದಾವಣಗೆರೆ ಬರೆದು ಕೊಟ್ಟ ನಂತರ ನಾವು ಚಿಗಟೇರಿ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆದ್ವಿ. ಚಿಗಟೇರಿ ಆಸ್ಪತ್ರೆಯಲ್ಲಿ ಎಮ್ ಎಲ್ ಸಿ ಮಾಡಿಸಿದ್ವಿ. ನಂತರ ಅವರು ಚಿಗಟೇರಿ ಆಸ್ಪತ್ರೆಯಲ್ಲಿ ನ್ಯೂರೋ ತಜ್ಞರಿಲ್ಲ ಅಂತ ಹೇಳಿದಕ್ಕೆ ನಮಗೆ ಬಾಪೂಜಿಗೆ ಅಡ್ವೈಸ್ ಮಾಡಿದರು. ಬಾಪೂಜಿ ತಗೊಂಡು ಹೋದ ನಂತರ ಅವರು ಮಕ್ಕಳ ಡಾಕ್ಟ್ರ್ ಇಲ್ಲಪ್ಪ, ಮಕ್ಕಳ ಡಾಕ್ಟ್ರು ಡ್ಯೂಟಿ ಮುಗಿದೋಗಿದೆ ಅಂತ ಹೇಳಿದ ನಂತರ ನಮಗೆ ಅವನಿಗೆ ಬ್ಲಡ್ ಭಾಳ ಹೋಗಿದ್ರಿಂದ, ರಕ್ತಸ್ರಾವ ಆದ್ದರಿಂದ ನಾವು ಮತ್ತೆ ಪ್ರೈವೇಟ್ ಆಸ್ಪತ್ರೆ ಆರೈಕೆ ಆಸ್ಪತ್ರೆ ಚೆನ್ನಾಗಿ ಅಂತ ಹೇಳಿದ್ರು. ನಾವು ಆರ ಆರೈಕೆ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆದ್ವಿ. I C ಯುಗೆ ಅಡ್ಮಿಟ್ ಆದ ನಂತರ ಅಲ್ಲಿ I C I C ಯುಲ್ಲಿ admit ಆದ್ವಿ. I C you admit ಆದ ನಂತರ ಅವನಿಗೆ ವೆಂಟಿಲೇಟ್ರ್ ಹಾಕಿ ತುಂಬ ಒಳ್ಳೆಯ ಚಿಕಿತ್ಸೆ ಕೊಟ್ಟರು. ನಂತರ ಅವನಿಗೆ ಸುಧಾ ದಿನಕ್ಕೆ ದಿನ ಅವನು ಇನ್ನು ಇಂಪ್ರೂವ್ ಆಗ್ತಾ ಹೋದ. ಅಡ್ಮಿಟ್ ಆದ ನಂತರ ನಮಗೆ ಭರವಸೆನೇ ಇದ್ದಿದ್ದಿಲ್ಲ. ಅವ್ನು ಬಿದ್ದ ಅವನ ಸ್ಥಿತಿ ನೋಡಿ ನಮಗೆ ನಂಬಿಕೆನೇ ಇದ್ದಿದ್ದಿಲ್ಲ, ಅವನು ಬ ಇಷ್ಟು ಇಷ್ಟು ಬೇಗ ಕ್ಯೂರ್ ಆಗ್ತಾನೆ ಅನ್ನೋದು. ದೇವ್ರ ಅದೃಷ್ಟ. ಇಲ್ಲಿನ ಡಾಕ್ಟ್ರ್ ಸಿಬ್ಬಂದಿಗಳು, ಇಲ್ಲಿನ ಡಾಕ್ಟರ್ಸು, ಇಲ್ಲಿನ ಚಿಕಿತ್ಸೆ ಎಲ್ಲ ಒಳ್ಳೆಯ ಗುಣಮಟ್ಟದಾಗಿದ್ದಾವೆ. ಹಾಗಾಗಿ ಅವನು ಅದು ಜಲ್ದಿನೇ ಕ್ಯೂರ್ ಆದ. ನಮಗಿನ್ನೂ ಖುಷಿ ಆಯಿತು. I C ಯುವಿಂದ ಮತ್ತೆ ಸ್ವಲ್ಪ ಕ್ಯೂರ್ ಆದ ನಂತರ ಜನರಲ್ ವಾರ್ಡ್ ಶಿಫ್ಟ್ ಮಾಡಿದ್ರು. ನಾವು ಪ್ರೈವೇಟ್ ವಾರ್ಡ್ ತಗೊಂಡ್ವಿ. ಪ್ರೈವೇಟ್ ವಾರ್ಡಲ್ಲಿ ಇಲ್ಲಿನ ನರ್ಸು, ಡಾಕ್ಟರ್ಸ್, ಇಲ್ಲಿನ ಇದು ಸಿ ಪ್ರೈವೇಟ್ ವಾರ್ಡಲ್ಲಿನ ಸಿಬ್ಬಂದಿಗಳು ಕೂಡ, ಇಲ್ಲಿನ ವಾರ್ಡರ್ ವಾರ್ಡನ್ ಕೂಡ ಚೆ ಹೆಚ್ಚಿನ ಚಿಕಿತ್ಸೆ ಚೆನ್ನಾಗಿ ನೋಡ್ಕೊಂಡ್ರು. ಪ್ರೈವೇಟ್ ವಾರ್ಡಿಗೆ ಶಿಫ್ಟ್ ಆದ ನಂತರ ಅವನಲ್ಲಿ ಹೆಚ್ಚು ಅನೇಕ ಬದಲಾವಣೆಗಳು ಸ್ಟಾರ್ಟ್ ಆದವು. ಅವನು ಕಣ್ಣು ಬಿಟ್ಟ ನಂತರ ಎಲ್ಲರನ್ನೂ ಗುರುತು ಹಿಡಿದ. ನಂತರ ದಿನ ಕಳೆದಂತೆ ಅವನಾಗೆ ಮಾತಾಡ ಮಾತನಾಡತೊಡಗಿದ. ಮತ್ತು ಅವನು ನಡೆಯೋಕೆ ಸ್ಟಾರ್ಟ್ ಮಾಡಿದ ಎಲ್ಲ ಇಬ್ಬರ ಸಹಾಯದಿಂದ. ಈಗ ಚೆನ್ನಾಗಾಗಿದ್ದಾನೆ. ಎಲ್ಲ ಡಾಕ್ಟರ್ಸ್ ಎಲ್ಲ ಆಶೀರ್ವಾದದಿಂದ ಚಿಕಿತ್ಸೆಯೂ ಚೆನ್ನಾಗಾಗಿದೆ. ಧನ್ಯವಾದಗಳು ಅಷ್ಟೇ ಹೇಳ್ತೀನಿ.